ಕರ್ನಾಟಕ ಕಟ್ಟಡ ಮತ್ತು ಇತರೆ ಅಸಂಘಟಿತ ಕಾರ್ಮಿಕರ ಸಂರಕ್ಷಣಾ ವೇದಿಕೆ ಜಿಲ್ಲಾ ಶಾಖೆ ಚಿತ್ರದುರ್ಗ ಇವರ ವತಿಯಿಂದ ನೋಂದಾಯಿತ ಕಾರ್ಮಿಕರಿಗೆ ಆರೋಗ್ಯ ತಪಾಸಣಾ ಶಿಬಿರ, ವೈದ್ಯರ ಸಮಾಲೋಚನೆ, ಸಂಪೂರ್ಣ ದೈಹಿಕ ಪರೀಕ್ಷೆ, ಲಿವರ್ ಕಾರ್ಯ ಪರೀಕ್ಷೆ, ಆಡಿಯೋಮೆಟ್ರಿ ಸ್ಕ್ರೀನ್ ಟೆಸ್ಟ್, ದೃಷ್ಟಿ ತಪಾಸಣೆ ಪರೀಕ್ಷೆ, ಸಿಬಿಸಿ ಪರೀಕ್ಷೆ, ಇಎಸ್ಆರ್ ಪರೀಕ್ಷೆ, ರಕ್ತದಲ್ಲಿ ಸಕ್ಕರೆ ಪ್ರಮಾಣ ಪರೀಕ್ಷೆ, ಮೂತ್ರಪಿಂಡದ ಕಾರ್ಯ ಪರೀಕ್ಷೆ, ರಕ್ತದಲ್ಲಿನ ಕೊಬ್ಬಿನಾಂಶ ಪರೀಕ್ಷೆ, ಮಲೇರಿಯಾ ಪ್ಯಾರಾಸೈಟ್ ಪರೀಕ್ಷೆ, ಮೂತ್ರ ಪರೀಕ್ಷೆ, ಥೈರಾಯ್ಡ್ ಕಾರ್ಯ ಪರೀಕ್ಷೆ, ಇನ್ನು ಇತರ ಆರೋಗ್ಯ ತಪಾಸಣೆ ಪರೀಕ್ಷೆಗಳು ನಿಮಗೆ ಲಭ್ಯವಿದೆ.
ಕರ್ನಾಟಕ ಸರ್ಕಾರದಿಂದ ಇವತ್ತಿನ ದಿನ ಏನು ನೋಂದಾಯಿತ ಕಾರ್ಮಿಕರಿಗೆ, ಸಂಘಟಿತ ಕಾರ್ಮಿಕರು ಏನಿದ್ದಾರೆ ಅವರಿಗೆ ಇವತ್ತು ಆರೋಗ್ಯ ತಪಾಸಣಾ ಶಿಬಿರನ ಏರ್ಪಡಿಸೋದ್ರ ಮೂಲಕ ಅವರಲ್ಲಿ ಏನಾದರೂ ತೀವ್ರತರವಾದಂತ ಕಾಯಿಲೆಗಳಿದ್ರೆ ಅವರಿಗೆ ಬೇರೆ ಇದರಲ್ಲಿ ಏನು ಟೈಅಪ್ ಆಗಿರ್ತಕ್ಕಂಥ ಆಸ್ಪತ್ರೆಗಳೇನಿರ್ತವೆ ಅದಕ್ಕೆ ಅವರು ಕಳಿಸ್ಕೊಟ್ಟು ಹೆಚ್ಚಿನ ಚಿಕಿತ್ಸೆನ ಕೊಡ್ತಾ ಇದ್ದಾರೆ. ಸ್ವಾಗತಾರ್ಹ. ಹಾಗೇನೆ ಇತ್ತೀಚಿನ ದಿನಗಳಲ್ಲಿ ಅದೇ ರೀತಿಯಾಗಿ ಅಸಂಘಟಿತ ಕಾರ್ಮಿಕರು ಬಹಳ ಜನ ಇದ್ದಾರೆ. ಇವತ್ತು ಡ್ರೈವರ್ಸ್ ಆಗಿರ್ಬೋದು, ಮನೆ ಕೆಲಸ ಮಾಡೋರಾಗಿರ್ಬೋದು, ಎಲ್ಲರೂ ಕೂಡ.
ಒಬ್ರಿಗೆ ಒಬ್ರಿಗೆ.
ಕರ್ನಾಟಕ ಕಟ್ಟಡ ಮತ್ತು ಇತರ ಅಸಂಘಟಿತ ಕಾರ್ಮಿಕರ ಸಂರಕ್ಷಣಾ ವೇದಿಕೆ ವತಿಯಿಂದ ಹಾಗೂ ಕರ್ನಾಟಕ ಕಟ್ಟಡ ಮತ್ತು ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ಇವರ ವತಿಯಿಂದ ಇವತ್ತಿನ ದಿವಸ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನ ಕಾರ್ಮಿಕ ಇಲಾಖೆಯಿಂದ ಸರ್ಕಾರದ ಒಂದು ಯೋಜನೆಯನ್ನ ಅನುಷ್ಠಾನಗೊಳಿಸಿ ಇವತ್ತಿನ ದಿವಸ ಜೆ ಜೆ ಟಿ ನಗರದ ದುರ್ಗಮ್ಮ ದೇವಸ್ಥಾನದ ಹತ್ತಿರ ಇವತ್ತಿನ ದಿವಸ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಹಮ್ಮಿಕೊಂಡಂತ ಕಾರ್ಯಕ್ರಮದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಕಾರ್ಮಿಕರು ಬರ್ತಾ ಇದ್ದಾರೆ, ಪಾಲ್ಗೊಳ್ತಾ ಇದ್ದಾರೆ, ಉಚಿತ ಆರೋಗ್ಯ ತಪಾಸಣಾ ಶಿಬಿರದ ಪ್ರಯೋಜನವನ್ನು ಪಡ್ಕೊತಾ ಇದ್ದಾರೆ. ಇನ್ನು ಕೂಡ ಮುಂದೆ ಇದೇ ರೀತಿ ಪಡ್ಕೊಂಡು ಇನ್ನು ಬ ಬರ್ದೇ ಇರ್ತಕ್ಕಂತಹ ಬರ್ತಕ್ಕಂತಹ ಎಲ್ಲ ಪ್ರತಿಯೊಬ್ಬ ಕಾರ್ಮಿಕ ಕಾರ್ಡನ್ನು ಹೊಂದಿರತಕ್ಕಂಥವ್ರು ಬಂದು ಆದಷ್ಟು ಬೇಗ ಇಲ್ಲಿ ಉಚಿತ ತಪಾಸಣಾ ಶಿಬಿರದ ವನ್ನ ಸದುಪಯೋಗ ಪಡಿಸಿಕೊಂಡು ಅವರಿಗೆ ಒಳಿತನ್ನ ಕಾಣ್ಲಿ ಅನ್ನೋ ಒಂದು ದೃಷ್ಟಿಯಿಂದ ಸರ್ಕಾರ ಈ ಯೋಜನೆಯನ್ನ ಕೈಗೊಂಡಿದೆ. ಆ ಇದಕ್ಕೆ ಎಲ್ಲರೂ ಕೂಡ ತುಂಬಾ ಸಹಕಾರ ಮಾಡ್ತಾ ಇದ್ದಾರೆ. ಇಲ್ಲಿ ಬಂದಿರತಕ್ಕಂತ ಸಿಬ್ಬಂದಿ ವರ್ಗ ಆಗಿರ್ಬೋದು, ಡಾಕ್ಟರ್ಗಳಾಗಿರ್ಬೋದು, ತುಂಬಾ ಪ್ರೀತಿಯಿಂದ ಬಂದು ಎಲ್ಲರನ್ನೂ ಕೂಡ ಚೆಕಪ್ ಮಾಡ್ತಾ ಇದ್ದಾರೆ. ಇದ್ರ ಸದುಪಯೋಗ ಪಡಿಸ್ಕೊಳ್ಳಿ, ಈ ಒಂದು ನಮ್ಮ ಕಾರ್ಯ ಸತ್ಕಾರ್ಯ ಒಂದು ಸಾರ್ಥಕಗೊಳ್ಳಿ ಅಂತೇಳಿ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ. ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಎಲ್ಲಾ ಸಂಘಟನೆಯ ಕಾರ್ಯಕರ್ತರು ಆಗ್ಲಿ, ಅಧ್ಯಕ್ಷರಾಗ್ಲಿ, ಕಾರ್ಯದರ್ಶಿಗಳಾಗ್ಲಿ ಎಲ್ಲರೂ ಕೂಡ ಒಂದೇ ರೀತಿಯಲ್ಲಿ ಸಮರೋಪಾದಿಯಲ್ಲಿ ಕೆಲಸ ಮಾಡೋದಕ್ಕೆ ನಾವು ಸಿದ್ಧ ಇದ್ದೀವಿ. ಈ ಒಂದು ಈ ಕಾರ್ಮಿಕರಿಗೆ ನಾವು ಸರಿಯಾದ ರೀತಿಯಲ್ಲಿ ತಪಾಸಣೆ ಮಾಡಿ ಅವ್ರಿಗೆ ಸಿಗ್ಬೇಕಾದಂತ ಸೌಲಭ್ಯಗಳನ್ನ ಈ ಮೂಲಕ ತ್ವರಿತವಾಗಿ ಆದಷ್ಟು ಎಲ್ಲಾ ಪ್ರಯೋಜನಗಳನ್ನ ಅವ್ರು ಪಡ್ಕೊಳ್ಳಿ ಅನ್ನೋದೇ ನಮ್ಮ ಆಶಯ. ಅದಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅವ್ರಿಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
ಸರ್, ಏನೇನು ಏನೇನು
ನಮಸ್ಕಾರ.
ಚೆಕಪ್ ಇಲ್ಲಿ ಬಿ ಪಿ, ಶುಗರು, ಮತ್ತೆ ಬ- ಜ್ವರ, ಕೆಮ್ಮು, ವಿಟಮಿನ್ ಕೊರತೆ ಇರ್ಬೋದು, ಹೃದಯ ತಪಾಸಣೆ ಇರ್ಬೋದು, ಇ ಸಿ ಜಿ ಇರ್ಬೋದು, ಪ್ರತಿಯೊಂದು ಕೂಡ ಅವೈಲಬಲ್ ಇದೆ. ಈಗ ಕೆಳಗಡೆ ಕೂಡ ಉಮಾಪತಿ ಚೌಟ್ರಿ ಹತ್ರನೂ ಕೂಡ ಅಲ್ಲಿ ಒಂದು ವಾಹನ ನಿಂತಿದೆ, ಅಲ್ಲಿನೂ ಕೂಡ ಚೆಕಪ್ ಮಾಡ್ತಾ ಇದೀವಿ. ಇಲ್ಲೂ ಕೂಡ ಇದೆ. ಎಲ್ಲರಿಗೂ ಕೂಡ ಇದನ್ನ ಉಚಿತವಾಗಿ ಮಾಡ್ತಾ ಇದೀವಿ. ಇದ್ರ ಜೊತೆಗೆ ಟೈಅಪ್ ಆಗಿರೋಂತಹ ಹಾಸ್ಪಿಟ್ಲ್ಗಳ ಜೊತೆಗೂ ಕೂಡ ಅವ್ರಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಇರುತ್ತೆ. ಅವ್ರಿಗೆ ಬ- ಬಂದ್ರು ಕೂಡ ಅವ್ರಿಗೆಲ್ಲ ಬೆನಿಫಿಟ್ ಸಿಗುತ್ತೆ, ಎಲ್ಲ ಮು- ಉಚಿತವಾಗಿ ಅವರಿಗೆ ಸಿಗುತ್ತೆ. ಇದ್ರ ಸದುಪಯೋಗ ಪಡಿಸ್ಕೊಂಡು ಅವರು ತಮ್ಮ ಆಧಾರ್ ಕಾರ್ಡ್ ಮತ್ತೆ ಲೇಬರ್ ಕಾರ್ಡ್ ಸಮೇತ ಬಂದು ಇಲ್ಲಿ ಆರೋಗ್ಯ ತಪಾಸಣೆ ಮಾಡಿಸ್ಕೊಂಡು ತಮ್ಮ ಕಾಯಿಲೆಗಳಿಗೆ ಸಂಬಂಧಪಟ್ಟಂಗೆ ಸೂಕ್ತ ಚಿಕಿತ್ಸೆಯನ್ನು ಪಡ್ಕೊಳ್ಳಿ ಅನ್ನೋದು ಈ ಒಂದು ಕಾರ್ಯಕ್ರಮದ ಉದ್ದೇಶ.
ಎಷ್ಟು ದಿನ ಕಾರ್ಯಕ್ರಮ?
ಇದು ಇವತ್ತು ಇಲ್ಲಿರುತ್ತೆ, ದ- ಪ್ರತಿದಿನ ಒಂದೊಂದ್ ಕಡೆ ಇರುತ್ತೆ. ಆದ್ರೆ ಅದನ್ನ ಮುಂದಿನ ದಿನಗಳಲ್ಲಿ ತಮಗೆ ಅಪ್ಡೇಟ್ ಮಾಡ್ತೀವಿ. ದಯಮಾಡಿ ಎಲ್ಲರೂ ಕೂಡ ಈ ಕಾರ್ಯಕ್ರಮವನ್ನ ಸದುಪಯೋಗ ಪಡಿಸ್ಕೊಂಡು ಎಲ್ಲರೂ ಒಂದು ಉಚಿತ ಆರೋಗ್ಯ ತಪಾಸಣೆ ಶಿಬಿರದ ಒಂದು ಈ ಒಂದು ಮಹತ್ವವನ್ನು ಅರ್ಥಕೊಂಡು ಎಲ್ಲರಿಗೂ ಕೂಡ ತಿಳಿಸ್ರಿ ಅಂತ ಹೇಳ್ತಾ ಆ, ನಾನೊಂದೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಹಾಗೆ ಸಿ ಟೌನ್ ಚಾನಲ್ ತುಂಬಾ ಅದ್ಭುತವಾಗಿ ತನ್ನ ಕಾರ್ಯನ ನಿರ್ವಹಿಸ್ತಿದೆ. ತ್ವರಿತ ಸುದ್ದಿಗಳಿಗೆ ಹಾಗೂ ಚ- ಚಿತ್ರದುರ್ಗ ನಗರದ ಸ್ಥಳೀಯ ಸುದ್ದಿಗಳಿಗೆ ತುಂಬಾ ಹೆಸರುವಾಸಿಯಾಗಿರ್ತಕ್ಕಂತಹ ಮತ್ತು ಶ್ರೀಯುತ ಪ್ರೇಮ್ ರವರ ಸಾರಥ್ಯದಲ್ಲಿ ಇದು ನಡೀತಾ ಇದೆ. ಅದಕ್ಕೆ ಸಂಬಂಧಪಟ್ಟಾಗೆ ತುಂಬಾ ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ. ಈ ಚಾನಲ್ ಚೆನ್ನಾಗಿರ್ಲಿ, ಚೆನ್ನಾಗಿ ಬೆಳೀಲಿ, ಅವ್ರು ಒಳ್ಳೇದಾಗ್ಲಿ, ಅವರು ಇದೇ ತರ ಉನ್ನತ.
ಈ ದಿನ ಕರ್ನಾಟಕ ಕಟ್ಟಡ ಮತ್ತು ಇತರೆ ಸಂರ ಅಸಂಘಟಿತ ಕಾರ್ಮಿಕರ ಸಂರಕ್ಷಣಾ ವೇದಿಕೆಯ ವತಿಯಿಂದ ಹಾಗೂ ಕರ್ನಾಟಕ ಇತರೆ ನಿರ್ಮಾಣ ಕಾರ್ಮಿಕ ಕಲ್ಯಾಣ ಮಂಡಳಿ ಸ- ಕಾರ್ಮಿಕ ಇಲಾಖೆಯ ವತಿಯಿಂದ ಕ- ಕಾರ್ಮಿಕರಿಗೆ, ನೋಂದಾಯಿತ ಕಾರ್ಮಿಕರಿಗೆ ಒಂದು ಉಚಿತ ಆರೋಗ್ಯ ಶಿಬ ಶಿಬಿರವನ್ನು ಈ ದಿನ ಸರ್ಕಾರದ ವತಿಯಿಂದ ಆ ಮೂಲ ಯಾವ ಸಂಬಂಧಪಟ್ಟಂತ ಇಲಾಖೆಗೆ ಆ ಸಂಬಂಧಪಟ್ಟ ನೋಂದಾಯಿತ ಒಂದು ಏಜೆನ್ಸಿ ಮುಖಾಂತರ ನಮ್ಮ ಸಂಘದ ವ- ಮೂಲಕ ಒಂದು ಮುಖಾಂತರ ಅವರಿಗೆ ಒಂದು ಒಂದು ಹೆಲ್ತ್ ಚೆಕಪ್ ಮಾಡುವ ನಿಟ್ಟಿನಲ್ಲಿ ಎಲ್ಲ ಕಾರ್ಮಿಕರಿಗೆ, ನೋಂದಾಯಿತ ಕ- ಕಾರ್ಮಿಕರಿಗೆ ಕೂಡ ಒಂದು ಒಳ್ಳೆ ರೀತಿಯ, ಯಾಕೆಂದ್ರೆ ಇವತ್ತಿನ ನೋಂದಾಯಿತ ಒಳ್ಳೆ ಕೆಲ ಸ್ಥಳದಿಂದ ಅವರಿಗೆ ಆರ್ಥಿಕತೆ ತುಂಬಾ ಆ ಬಡತನದಲ್ಲಿರೋದ್ರಿಂದ ಈ ತರ ಬಂದು ಕಾರ್ಮಿಕರ ಸ್ಥಳದಲ್ಲೇ ಬಂದು ಇರೋಂತ ಒಂದು ಏರಿಯಾದಲ್ಲೇ ಬಂದು ಹೆಲ್ತ್ ಚೆಕಪ್ ಮಾಡೋದ್ರಿಂದ ನಿಜ ನಿಜಕ್ಕೂ ಕೂಡ ಕಾರ್ಮಿಕರಿಗೆ ಒಂದು ಕಲ್ಯಾಣ ಭಾಗ್ಯ ಸಿಕ್ಕಂಗಾಯ್ತೆ. ನಮ್ಮ ಸರ್ಕಾರ ಕೂಡ ಇದ್ ನಾವು ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೇನೆ. ಕಾರ್ಮಿಕರು ಪದೇ ಪದೇ ಅಲ್ಲಿ ಇಲ್ಲಿಂದ ಅಲ್ಲಿ ಹೋಗಕ್ ಆಗ್ತಿರಲ್ಲ, ಯಾಕೆಂದ್ರೆ ತುಂಬಾ ಬಡವರು ಇರ್ತಾರೆ, ಅವ್ರ್ದ ಒಂದು ಶುಗರ್ ಬಿ ಇರ್ತಾರೆ, ಬೆಡ್ ರಿಡನ್ ಪೇಷಂಟ್ ಕೂಡ ಇರ್ತಾರೆ. ಆ ಜಾಗದಲ್ಲೇ ಬಂದು ಹೆಲ್ತ್ ಚೆಕಪ್ ಮಾಡೋದ್ರಿಂದ ಇದೊಂದು ಒಳ್ಳೆ ಕೂಡ ಒಂದು ಅನುಕೂಲವಾಗುತ್ತೆ. ಒಂದು ಒಳ್ಳೆ ಶೋಭೆ ಅಂತ ಈ ಒಂದು ಕಾರ್ಯ ತುಂಬಾ ಕಾರ್ಮಿಕರು ಎಲ್ಲರೂ ಕೂಡ ಕಾರ್ಮಿಕರು ತುಂಬಾ ಇಷ್ಟಪಡ್ತಿದ್ದಾರೆ. ನಮಗೆ ಧನ್ಯವಾದ ಕೂಡ ಹೇಳ್ತಿದ್ದಾರೆ ಆ, ಸಂಬಂಧ ಆ, ಸಂಬಂಧಪಟ್ಟ ಇಲಾಖೆಗೆ. ಆ ಹಿಂಗೆ ಮುಂದುವರೆದು ಎಲ್ಲಾ ಸವಲತ್ತುಗಳು ಸಿಗ್ಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ.
ಈ ಕಾರ್ಯಕ್ಕೆ ಕರ್ನಾಟಕ ಸರ್ಕಾರದ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರಿಗೆ ಕಾರ್ಮಿಕರು ಸಂತೋಷ ವ್ಯಕ್ತಪಡಿಸಿದ್ದಾರೆ. ಕ್ಯಾಮ್ರಾಮ್ಯಾನ್ ರಾಜು ಜೊತೆ ವರದಿಗಾರರು ವಿಜಯ್, ಸಿ ಟೌನ್ ನ್ಯೂಸ್. ನಿಮ್ಮ ಚಾನಲ್, ನಿಮ್ಮ ಧ್ವನಿ. ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.